ಮುಂಬೈ ಮಹಾನಗರದಲ್ಲಿ ತೊಂಬತ್ತೆರಡು ವರ್ಷಗಳ ಇತಿಹಾಸವಿರುವ ಪ್ರತಿಷ್ಠಿತ ಸಂಘಟನೆ ಬಿಲ್ಲವರ ಎಸೋಸಿಯೇಷನ್ ನವಿಮುಂಬಯಿಯ ಸಾನ್ಪಾಡದಲ್ಲಿ ಸಮಾಜದ ಅಭಿಮಾನದ ದ್ಯೋತಕವಾಗಿ ನಿರ್ಮಿಸಿದ ಬಿಲ್ಲವ ಸಮುದಾಯ ಭವನದ ಲೋಕಾರ್ಪಣಾ ಸಮಾರಂಭವು ಜೂನ್ ಒಂಬತ್ತರಂದು ಜರುಗಲಿದ್ದು, ಈ ಬಗ್ಗೆ ಜೂನ್ ಏಳರಂದು ಬಿಲ್ಲವ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಬಿಲ್ಲವರ ಎಸೋಸಿಯೇಷನ್ನ ಅಧ್ಯಕ್ಷರಾದ ಹರೀಶ್ ಜಿ ಅಮೀನ್ ಸಮುದಾಯ ಭವನ ನಿರ್ಮಾಣಗೊಂಡ ಹಿನ್ನೆಲೆ, ಅದರ ಬೆಳವಣಿಗೆಯ ಬಗ್ಗೆ ವಿವರ ನೀಡುತ್ತಾ ಭವನ ನಿರ್ಮಾಣಕ್ಕೆ ಸಹಕಾರ ನೀಡಿದವರನ್ನು ಸ್ಮರಿಸಿದರು.
ಒಂದು ಸ್ಟಾರ್ಟ್ ಆದಿತ್ತು ಟೂ ತೌಸಂಡ್ ಸೆವೆಂಟೀನ್ದು ಕೆಲಸ ಮರ ಒಂದು ಮೇನ್ ಪ್ರೋಗ್ರೆಸ್ ಆಯ್ತಾ ಟೂ ತೌಸಂಡ್ ನೈನ್ಟೀನ್ದು. ಎಂಕ್ ನಮ್ಮ ಮಾರ್ಗದರ್ಶಕ ಜೆ ಎಸ್ ಸುವರ್ಣೇರ್ ಪಂದಿತ್ತೇರು, ಹರೀಶನ್ನ ಒಂದು ಕೆಲಸ ಚೂರು ಉಂದ ಒಂದು ಸ್ಲೋ ಆವೊಂದು, ಈರ್ ಚೂರು ತೂಲೆ. ಅವು ತೂ ಅವು ಕೆಲಸ ಒಂಜಿ ಸ್ಟಾರ್ಟ್ ಆದ್ ಬೊಕ್ಕ ಅವು ಯಾಪಲ ಕೆಲಸ ಉಂತುದಿಜಿ. ಅವು ಮಧ್ಯದ ಕರೋನಾ ಬತ್ತುಂಡು. ಕರೋನಾದ ಒಂಜಿ ನಂಗೆ ಒಂಜಿ ಒಂಜರೆ ವರ್ಷದ ಚೂರು ಲ್ಯಾಕ್ ಆಂಡ್ ಕೆಲಸದ. ಇಜಿಂಡ ಒಂದು ಓಪನಿಂಗ್ ಎಂಕ್ಲೆಗ್ ಒಂದು ಇರುವತ್ತೈದು ವರ್ಷದ ಎಂಕಲ ಇಲ್ಲಂಜಿ ನವಿ ಮುಂಬೈದಲ್ಲ ಇರುವತ್ತೈದು ವರ್ಷದ ಒಟ್ಟಿಗೆ ಅದು ಒಂದು ಒಂಜಿ ಪ್ರೋಗ್ರಾಮ್ ಅದು ಓಪನಿಂಗ್ ಮಲ್ಪೊಡು ಪಂದ್ ನವಿ ಮುಂಬೈದಲ್ಲ ಸಲಿಯಸ್ ಅಕಲ ಕಮಿಟಿದೆಲ್ಲ ಉಂದಿತ್ತಂದು ಕಿ ಓಪನ್ ಆವಡ್ ಸೇಮ್ ಡೇ ಪಂಡ ಎಂಕುಲು ಒಂದೇ ದಿನ ಮಲ್ತದು ಓಪನಿಂಗ್ ಮಲ್ತದು. ನಾವು ಕೆಲಸ ಎಂಕಲ ಬಾರಿ ನಿಕುಲು ತೂದು ಉಪ್ಪೊಡು ಒಂದು ಫೋಟೋದು ಎಂಚ ಉಂಡು ಅಂಚನೆ ಕೆಲಸ ಆತಂದೈತ. ಐಕ್ ಮಸ್ತ್ ಜನ ಸಪೋರ್ಟ್ ಮಲ್ತಿದ್ದೇರು, ಒಂದು ಕೆಲಸ ಸಹಾಯ ಮಲ್ತಿದ್ದೇರು. ಈವನ್ ಮಸ್ತ್ ಜನ ನಂಗೆ ಫೈನಾನ್ಷಿಯಲಿ ಹೆಲ್ಪ್ ಮಲ್ತಿದ್ದೇರು, ಡೊನೇಷನ್ ಆದ್. ಒಂದು ಮ್ಯಾಕ್ಸಿಮಮ್ ಎತ್ತ ಒಂದು ಸಮುದಾಯ ಭವನದ ಎಂಕುಲು ಡೊನೇಷನ್ ಮಲ್ತದು, ಕಲೆಕ್ಷನ್ ಮಲ್ತದು, ಖರ್ಚಿ ಮಲ್ತದ. ಪೂರ ಜನರ ಪಾಪದಕುಲು ಒಂಜೊಂಜಿ ಇಟ್ಟಿಗೆದಲ್ಲ ಅಮೌಂಟ್ಲ ಕೊಡ್ತೇರು. ಒಂಜಿ ಇದು ಒಂಜಿ ಮಲ್ಲ ಮಲ್ಲ ದಾನಿನಕುಲು ಒಂಜಿ ಮಲ್ಲ ಅಮೌಂಟ್ಲ ಕೊರ್ದು ಸಪೋರ್ಟ್ ಮಲ್ತಿದ್ದೇರು. ಬಾರಿ ಖುಷಿ ಆಪುಂಡು ಪಂಡ ಅವು ಎನ್ನ ನೇತ್ರದ ಒಂದು ಕಂಪ್ಲೀಟ್ ಆಪುಂಡು. ಎನ್ನ ಎಂಕಲ ಕಮಿಟಿ ಜೋ ಎನ್ನ ಅಸೋಸಿಯೇಷನ್ ಕಮಿಟಿ ಮಸ್ತ್ ಪೂರ ಎಂಕುಲು ಒಂಜೊಂಜಿ ಖರ್ಚಿಲ ಅಕಲ ಪೂರ ಅಪ್ರೂವಲ್ ಮಲ್ತದು ಒಂದು ಖರ್ಚಿ ಮಲ್ತಿದ್ದೀರು. ಎಂಗ ಕಮಿಟಿಲ ಮಸ್ತ್ ಸಪೋರ್ಟ್ ಮಲ್ತಿದ್ದೀರು. ಓಲ ಒಂದು ಎಡ್ಡೆ ಕೆಲಸ ಆಯರ ಎಂಕುಲು ಎಡ್ಡೆ ನೆ ಖರ್ಚಿಗೆ ಕ ಪೂರ ಸಪೋರ್ಟ್ ಇತ್ತು. ಅಂಚನೆ ನವಿ ಮುಂಬೈದ ಕಮಿಟಿ ಅಲ್ಪದ ಚೇರ್ಮನ್, ಗೌರವ್ ಚೇರ್ಮನ್ ಧರ್ಮರ್ಷಿ ರಮೇಶ್ ಅನ್ನೆ, ವಿ ಕೆ ಅಂಚ ಪೂರ ಅಕುಲ್ಲ ಎಡ್ಡೆ ಕೆಲಸ ಮಲ್ತಿದ್ದೀರು.
ಜೂನ್ ಎಂಟರಂದು ಸಂಜೆ ನಾಲ್ಕು ಗಂಟೆಗೆ ನಡೆಯಲಿರುವ ಭವ್ಯ ಶೋಭಾಯಾತ್ರೆ ಹಾಗೂ ಜೂನ್ ಒಂಬತ್ತರಂದು ಬೆಳಗ್ಗೆ ಎಂಟು ಮೂವತ್ತರಿಂದ ರಾತ್ರಿ ಎಂಟು ಗಂಟೆ ತನಕ ವಾಶಿಯ ಸಿಡ್ಕೋ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಲಿರುವ ಒಟ್ಟು ಕಾರ್ಯಕ್ರಮದ ವಿವರ ನೀಡಿದ ಹರೀಶ್ ಜಿ ಅಮೀನ್, ಸಮಾಜ ಬಾಂಧವರು, ತುಳು ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಮಾರಂಭವನ್ನು ಯಶಸ್ವಿಗೊಳಿಸುವಂತೆ ಕೇಳಿಕೊಂಡರು.
ಯಾನ್ ಒಂಜಿ ರಿಕ್ವೆಸ್ಟ್ ಮಲ್ತೊಂದುಲ್ಲ ಪೂರ ನಮ್ಮ ತುಳು ಕನ್ನಡಿಗ ಪೂರ ಸಮಾಜದ ಬಾಂಧವ್ಯರನಕ್ಲೆಗ್ ಕಿ ಎಲ್ಲಂಜಿದ ಎಂಕಲ ಸಮುದಾಯ ಭವನ್ ಓಪನಿಂಗ್ ಜೋ ಒಂಬ ತಾರೀಖ್ದ ಕಾಂಡೆ ಎಡಮರೆ ಗಂಟೆಗೆ ಎಂಕಲ ಸಮುದಾಯ ಭವನದ ಓಪನಿಂಗ್ ಉಂಡು. ಅವು ಸಾನ್ಪಾಡಾದ ಅಂಬೇಡ್ಕರ್ ಭವನದ ಬರೀತ್ ಅಡ್ರೆಸ್ ಉಂಡು. ಅವು ಎಡಮರೆ ಗಂಟೆಗೆ ಓಪನಿಂಗ್ ಆದ ಬಕ್ಕ ಬ್ರಹ್ಮಾನಂದ ಸ್ವಾಮೀಜಿ, ಸರಸ್ವತಿ ಸ್ವಾಮೀಜಿ ನ ಕೈತೆ ಎಂಕುಲ ಓಪನಿಂಗ್ ಮಲ್ಪುವ. ಈವನ್ ಸಿ ಎಂ ಬರ್ಪಿನ ಕನ್ಫರ್ಮ್ ಕೊಡ್ತೇರು. ಅಂಚ ಮಲ್ಲ ಡಿ ಮಸ್ತ್ ಪೂರ ಡಿಗ್ನಿಟ್ರೀಸ್ ಉಂಡು ಜೋ ಎಂಕಲ ಇನ್ವಿಟೇಷನ್ ಕಾರ್ಡ್ ಉಂಡು. ಅಕಲ ಪೂರ ನೇತ್ರದ ಒಂದು ಪ್ರೋಗ್ರಾಮ್ ಆಯರ ಉಂಡು. ತೋ ಎನ್ನ ರಿಕ್ವೆಸ್ಟ್ ಉಂಡು, ಕಾಂಡೆ ಪೂರ ಜನ ಎಡ್ಮರೆ ಗಂಟೆಗೆ ಅವ್ಲು ಬರೋಡು. ಅವು ಆದ ಬಕ್ಕ ಒಂಬ ಗಂಟೆಗೆ ಎಂಕಲ ಪ್ರೋಗ್ರಾಮ್ ಅಲ್ಪದ ಫಿನಿಶ್ ಆದ ಬಕ್ಕ ಎಂಕುಲು ಸೀದಾ ವಾಶಿ ಕನ್ ಕನ್ವೆನ್ಷ್ ಸಿಡ್ಕೋದ ಎಕ್ಸಿಬಿಷನ್ ಸೆಂಟರ್ಗ್ ಪ್ರೋಗ್ರಾಮ್ ಉಂಡು. ಅವ್ಲು ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾಸಿಕಲ್ ಪ್ರೋಗ್ರಾಮ್ಸ್ ಕಾಂಡೆ ಒಂಬ ಗಂಟೆ ದಿಂಚಿ ಸ್ಟಾರ್ಟ್ ಉಂಡು. ಅವು ಕಂಟಿನ್ಯೂಸ್ ಆವೊಂದುಂಡು. ಮಧ್ಯದ ಒಂಜಿ ಪತ್ತರ ಗಂಟೆಗೆ ಎಂಕುಲು ಕಾಂಡೆದ ಓಪನಿಂಗ್ ಸೆರೆಮನಿ ದೀಪ ಪ್ರಜ್ವಲ್ ಮಲ್ತದು ಸ್ಟೇಜ್ ಪ್ರೋಗ್ರಾಮ್ ಉಂದು ಸ್ಟೇಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಪುಂಡು. ಪೂರ ಎಂಕ್ಲೆಗ್ ಸಪೋರ್ಟ್ ಮಲ್ತಿದಿನ ಗೆಸ್ಟ್ ನಕುಲ್ಲ ಬರೊಂದು ಉಲ್ಲೇರ್. ನಿಕುಲು ತೂತರ್ ಲೀಸ್ಟ್ ಕಾಂಡೆಲ್ಲ ಒಂಜಿ ನಲ್ಪತ್ತೈನ್ ಐವ ಜನ ಗೆಸ್ಟ್ ಉಲ್ಲೇರ್. ಅಂಚೆನೆ ಮಸ್ತ್ ಡೋನರ್ಸ್ ನಕುಲ್ ಜೋ ಎಂಕ್ಲೆಗ್ ಸಮುದಾಯ ಭವನ್ಗ್ ಸಪೋರ್ಟ್ ಮಲ್ತಿದ್ದೇರ್, ಅಕ್ಲೆ ಎಂಕ್ಲೆ ಎಂಕ್ಲೆಗ್ ಸನ್ಮಾನ ಮಲ್ಪೆರೆ ಉಂಡು. ಅಂಚೆನೆ ಮಸ್ತ್ ಪೂರ ಸಂಘದಕುಲು ನವಿ ಮುಂಬೈ ಮುಂಬೈದ ಅಕಲೆಲ್ಲ ಮಸ್ತ್ ಸಪೋರ್ಟ್ ಉಂಡು. ಅಕುಲ್ಲ ಅಕುಲ್ಲ ಇನ್ವಿಟಿ ಉಲ್ಲೇರ್. ಅಕುಲ್ ಅಕ್ಲೆಗ್ಲ ಎಂಕುಲು ಸನ್ಮಾನ ಮಲ್ತದು. ಅಂಚೆನೆ ಬಕ್ಕ ಲಂಚ್ ಉಂಡು. ಐತ ಬಕ್ಕ ಕೂಡ ಎಡ್ಡೆ ಕ್ಲಾಸಿಕಲ್ ಪ್ರೋಗ್ರಾಮ್ಸ್ ಬಕ್ಕ ಡ್ರಾಮಾ ಉಂಡು. ಐತ ಬಕ್ಕ ನಾಲ್ಕರ ಗಂಟೆಗೆ ಕ್ಲೋಸಿಂಗ್ ಸೆರೆಮನಿ ಎಂಕಲ ಪ್ರೋಗ್ರಾಮ್ ಈವ್ನಿಂಗ್ the guest list ಉಂಡು. ಕನ್ಕ್ಲೂಡಿಂಗ್ ಪ್ರೋಗ್ರಾಮ್ the ಅಯ್ ಅವ್ಲ ಮಲ್ಲ ಲೀಸ್ಟ್ ಉಂಡು, ಒಂಜಿ ನಲ್ಪತ್ತೈನ್ ಗೆಸ್ಟ್ ನಕಲ. ಆಯ್ತು, ಅವು ಅದು ಅವು ಒಂಜಿ ಏಳು ನಾಲ್ಕರ ಗಂಟೆ ಸ್ಟಾರ್ಟ್ ಆದ ಒಂಜಿ ಆಜರೆ ಗಂಟೆ ಮುಟ್ಟರೆ ಎಂಕಲ ಟೈಮ್ ಉಂಡು. ಅವು ಆದ ಬೊಕ್ಕ ನಾಟಕ ಉಂಡು. ಅಂಚ ಇಡೀ ದಿನ ಪ್ರೋಗ್ರಾಮ್ ಉಂಡು. ರಾತ್ರಿಗೆ ವನಸುಂಡು. ಯಾನ್ ರಿಕ್ವೆಸ್ಟ್ ಮಲ್ಪುನ್ ಪೂರ ನಮ್ಮ ಮುಂಬೈ, ನವಿ ಮುಂಬೈ, ತಾನಾ ಪೂರ ಎಂಕಲ ಮಸ್ತ್ ಮಸ್ತ್ ಜನ ಮ್ಯಾಂಗ್ಳೂರ್ದು ಬರೊಂದುಲ್ಲೆರ್. ಉಂದೊಂಜಿ ಸಮುದಾಯ ಭವನದ ಓಪನಿಂಗ್ ಪೂರ ಜನ ನಮ್ಮ ತುಳು ಕನ್ನಡಿಗರ್ಸ್, ತುಳು ಬಾಂಧವ್ಯರ್ಸ್ ನಕುಲು ಬತ್ತದು ಉಂದೊಂಜಿ ಪ್ರೋಗ್ರಾಮ್ಗ್ ಸಕ್ಸಸ್ಫುಲ್ ಮಲ್ತ್ ಸಪೋರ್ಟ್ ಮಲ್ಪೊಡು.
ಪತ್ರಿಕಾಗೋಷ್ಠಿಯಲ್ಲಿ ಅಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ ಧರ್ಮಪಾಲ್ ಅಂಚನ್, ಶಂಕರ್ ಡಿ ಪೂಜಾರಿ, ಜಯಂತಿ ವಿ ಉಳ್ಳಾಲ್, ಮಾಜಿ ಉಪಾಧ್ಯಕ್ಷ ಪುರುಷೋತ್ತಮ್ ಕೋಟ್ಯನ್, ಗೌರವ ಕಾರ್ಯದರ್ಶಿ ಹರೀಶ್ ಜಿ ಸಾಲಿಯನ್, ಜತೆ ಕಾರ್ಯದರ್ಶಿಗಳಾದ ಕೇಶವ ಕೋಟ್ಯನ್, ರವಿ ಎಸ್ ಸನಿಲ್, ವಿಶ್ವನಾಥ ತೋನ್ಸೆ, ಜತೆ ಕೋಶಾಧಿಕಾರಿ ಶರತ್ ಜಿ ಪೂಜಾರಿ, ಯುವ ಅಭ್ಯುದಯ ಸಮಿತಿಯ ಕಾರ್ಯಾಧ್ಯಕ್ಷ ನೀಲೇಶ್ ಪೂಜಾರಿ ಪಲಿಮಾರು, ವಿದ್ಯಾ ಉಪಸಮಿತಿಯ ಕಾರ್ಯದರ್ಶಿ ಹರೀಶ್ ಪೂಜಾರಿ ಕೊಕ್ಕರ್ಣೆ, ಯುವ ವಿಭಾಗದ ಮಾಜಿ ಕಾರ್ಯಾಧ್ಯಕ್ಷ ಸುರೇಶ್ ಅಂಚನ್, ಸಮಾಜ ಸೇವಕ ರಿತೇಶ್ ಪೂಜಾರಿ, ಅಂಧೇರಿ ಸ್ಥಳೀಯ ಸಮಿತಿಯ ಕಾರ್ಯದರ್ಶಿ ಹರೀಶ್ ಶಾಂತಿ, ಗುರುನಾರಾಯಣ ರಾತ್ರಿ ಶಾಲಾ ಸಮಿತಿಯ ಸದಸ್ಯೆ ಕುಸುಮಾ ಜಿ ಅಮೀನ್ ಉಪಸ್ಥಿತರಿದ್ದರು. ವಾಣಿಪ್ರಸಾದ್, Mumbai News.